ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಬಂಧ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭಿಸಲು ಸ್ಯಾಂಜೋ ಆಸ್ಪತ್ರೆ ಹಾಗೂ ಅಮರಾವತಿ ಹೋಟೆಲ್ ಹಿಂಭಾಗದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಇಂದು ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಸಂವತ್ಸರಃ ಸಂವತ್ಸರಮೇವಾವರುಂಧೆ ದೇವ ಸ್ಥಾಪಿತ. ಓಂ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಜನ್ಮನಿ ಪೂರ್ಣಾಹುತಿಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪ ಸುಪುಷ್ಪಾಣಿ ಸಮರ್ಪಣೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಯಾ ದೇವಿ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಾರ್ಥನಾ ಶಿಲಾ ದೇವತಾ ಪ್ರಾರ್ಥನಾ ರಾಷ್ಟ್ರ ಭೂಮಿದೇವ್ಯೈ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯೋ ಬೋಧಃ ತಸ್ಮಾರಂಗಮಾಮೋಯಸ್ಯ ಕ್ಷೀಯಾಯ ದಿನ್ವದ ಕ್ಷೀರಸ್ನಾನಂ ಸಮರ್ಪಯಾಮಿ. ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶಿಲಾನ್ಯಾಸ ಮುಹೂರ್ತ ಸುಮುಹೂರ್ತೋ ಸ್ಥಿತ್ಯನುಗೃಹ್ಣಂತು ಸ್ಥಿತ್ಯನುಗೃಹ್ಣಂತು. ಧೂಪೋಯಂ ಶಿಲಾದೇವತಾಭ್ಯೋ ನಮಃ. ಧೂಪಂ ಸಮರ್ಪಯಾಮಿ. ಮಂಗಳ ನೀರಾಜನಂ ಕರಿಷ್ಯೆ. ಓಂ ಹಿರಣ್ಯಪಾತ್ರಂ ಮದೋ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ನಡೆಯಲಿದೆ ಅಂತ ಈಗಾಗಲೇ ತೀರ್ಮಾನಿಸಲಾಗಿದೆ. ಸಮ್ಮೇಳನಕ್ಕೆ ಕೇವಲ ಒಂದು ತಿಂಗಳಷ್ಟೇ ಬಾಕಿ ಇದೆ. ವೇದಿಕೆ ನಿರ್ಮಾಣಕ್ಕೆ ಇಂದು ಭೂಮಿ ಪೂಜೆಯು ಯಾವುದೇ ವಿಘ್ನಗಳಿಲ್ಲದೆ ನೆರವೇರಿದ್ದು, ಇಂದಿನಿಂದ ವೇದಿಕೆ ನಿರ್ಮಾಣದ ಚಟುವಟಿಕೆಗಳು ಪ್ರಾರಂಭವಾಗಲಿದೆ ಅಂತ ಹೇಳಿದರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಗೋರು ಚನ್ನಬಸಪ್ಪ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿರುವ ರಾಜ್ಯಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿರುವುದು ಬಹಳ ಸಂತೋಷದ ವಿಚಾರವಾಗಿದೆ. ಅವರಿಗೆ ಕೇಂದ್ರ ಸಾಹಿತ್ಯ ಪರಿಷತ್ತು, ಜಿಲ್ಲಾಡಳಿತ ಹಾಗೂ ಮಂಡ್ಯ ಜಿಲ್ಲೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸಿದರು. ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲಾ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು, ಕನ್ನಡಪರ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಹಾಗೂ ಅನೇಕ ಗಣ್ಯರು ಸಮ್ಮೇಳನಕ್ಕೆ ಆಗಮಿಸಲಿದ್ದಾರೆ. ಸಮ್ಮೇಳನದ ಜವಾಬ್ದಾರಿಯು ಕೇಂದ್ರ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಸಾಹಿತ್ಯ ಪರಿಷತ್ತು, ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರ ಮೇಲಿದ್ದು, ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಲು ಸಮ್ಮೇಳನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದರು. ಸಾಹಿತ್ಯ ಸಮ್ಮೇಳನಕ್ಕೆ ಸುಮಾರು ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಜನರು ಬರ್ತಾರೆ ಅಂತ ಅಂದಾಜಿಸಲಾಗಿದ್ದು, ಅವರಿಗೆ ಬರುವವರಿಗೆ ಊಟ, ಪಾರ್ಕಿಂಗ್ ವ್ಯವಸ್ಥೆ, ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುವುದು. ಎಲ್ಲ ಸಮಿತಿಗಳೊಂದಿಗೆ ಚರ್ಚಿಸಿ ವೇದಿಕೆ ನಿರ್ಮಾಣದಿಂದ ಹಿಡಿದು ಸಮ್ಮೇಳನಕ್ಕೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆಯವರೆಗೂ ಕ್ರಿಯಾ ಯೋಜನೆಯ ಪ್ರಕಾರ ಕೆಲಸಗಳು ಜರುಗುತ್ತಿವೆ. ಸಮ್ಮೇಳನ ಬಹಳ ಅಚ್ಚುಕಟ್ಟಾಗಿ ನಡೆಯಲು ಎಲ್ಲರ ಸಹಕಾರವೂ ಮುಖ್ಯವಾಗಿದೆ ಎಂದರು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ. ಸಮ್ಮೇಳನ ಅಧ್ಯಕ್ಷನೂ ಸಹ ಅಧ್ಯಕ್ಷರನ್ನ ಈಗಾಗಲೇ ಗುರೂಜಿ ಚನ್ನಬಸಪ್ಪವ್ರನ್ನ ಕೇಂದ್ರ ಸಾಹಿತ್ಯ ಪರಿಷತ್ತು ಮೊನ್ನೆ ಮೀಟಿಂಗ್ ಮಾಡಿ ಘೋಷಣೆ ಮಾಡಿದ್ದಾರೆ. ಅತ್ಯಂತ ರಾಜ್ಯದ ಮೂಲೆ ಮೂಲೆಯಿಂದ ಅಪ್ರಿಷಿಯೇಷನ್ನು ಮತ್ತು ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಸಾಹಿತ್ಯ ಪರಿಷತ್ತು. ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ವಿಚಾರ ನಿಮ್ಮ ಮಾಧ್ಯಮಗಳ ಮೂಲಕನೂ ನಾನು ನೋಡಿದೆ. ಅದರಿಂದ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಆ ಆ ಕಮಿಟಿಯ ಎಲ್ಲ ಸದಸ್ಯರಿಗೆ ಈ ಒಂದು ಮಂಡ್ಯ ಜಿಲ್ಲೆ ಮತ್ತು ಸರ್ಕಾರ, ಜಿಲ್ಲಾಡಳಿತದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಈಗ ಇವತ್ತು ನಾವು ವೇದಿಕೆ ಪೂಜೆಯನ್ನು ಮಾಡಿದ್ದೀವಿ. ಇವತ್ತಿಂದ ಎಲ್ಲ ಥರದ ಚಟುವಟಿಕೆಗಳು ಇನ್ನು ಒಂದು ತಿಂಗಳು ಇರೋದ್ರಿಂದ, ಸೊ ನಮ್ಮ ಟೈಮು ಮೂರು ತಿಂಗಳಿಂದಲೇ ನಾವು ತೀರ್ಮಾನ ತಗೊಂಡಿದ್ರು ಸೊ ಹಾಗೆ ಹೀಗೆ ಆಡಿ ಟೈಮ್ ಬಂದುಬಿಟ್ಟಿದೆ. ಇನ್ನು ಒಂದು ತಿಂಗಳೂ ನಮ್ಮ ಕೈಯಲ್ಲಿರಲ್ಲ, ಫಾಸ್ಟಾಗಿ ಬರುತ್ತೆ. ಹಾಗಾಗಿ ಸಾಕಷ್ಟು ನಾವು ಪ್ರಿಪ್ರೇಷನ್ ಆಗಬೇಕಾಗುತ್ತೆ. ಸೊ ಬೇರೆ ಬೇರೆ ಥರದ ಪ್ರಿಪ್ರೇಷನ್ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ರೂ ಫಿಸಿಕಲಿ ಆಗ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಅವತ್ತು ಉದ್ಘಾಟನೆಗೆ ಬರ್ತಾರೆ, ಎರಡನೇ ದಿವಸ ಮುಕ್ತಾಯ ಸಮಾರಂಭ ಬರ್ತಾರೆ. ರಾಜ್ಯದ ಎಲ್ಲ ಸಾಹಿತಿಗಳಿರ್ಬೋದು, ಎಲ್ಲ ಮುಖ್ಯಮಂತ್ರಿಗಳಿಂದ ಹಿಡಿದು ಸೊ ವಿಧಾನ ಪರಿಷತ್, ವಿಧಾನಸಭಾ ಅಧ್ಯಕ್ಷರುಗಳು, ಕೇಂದ್ರದ ಸಚಿವರುಗಳು ಮತ್ತು ಅನೇಕ ಗಣ್ಯರು, ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಎಲ್ಲ ಸಂಘಟನೆ, ಸೊ ಎಲ್ಲ ಸಂಘಟನೆಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ವಿನಂತಿ ಮಾಡಿದ್ದೀವಿ. ಇದರ ಜವಾಬ್ದಾರಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಹಾಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭಾ ಸದಸ್ಯರವರೆಗೂ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ, ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಿಗೆ ಒಂದು ತಗೊಂಡು ಇದನ್ನು ಒಂದು ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಒಂದು ನಾವು ಉತ್ಸಾಹದಿಂದ ಮಾಡ್ತಾಯಿದ್ದೀವಿ. ಇವತ್ತು ಆ ಪೂಜೆ ಎಲ್ಲ ವಿಘ್ನ ಇಲ್ದಂಗೆ ಇಪ್ಪತ್ತ ಒಂದನೇ ತಾರೀಕುವರೆಗೂ ಸಂಪೂರ್ಣವಾಗಿ ಈ ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಮಾತೆ ಚಾಮುಂಡೇಶ್ವರಿನಲ್ಲಿ, ಕಾಲಭೈರವೇಶ್ವರನಲ್ಲಿ, ನಮ್ಮ ಜಿಲ್ಲೆಯ ದೇವರು ಎಲ್ಲ ಕುಲಕೋಟಿ ಚಲುವರಾಯ ಸ್ವಾಮಿ, ರಂಗನಾಥ, ನಿಮಿಷಾಂಬ, ಕಾಲಭೈರವೇಶ್ವರ ಎಲ್ಲ ದೇವರಲ್ಲೂ ಬೇಡ್ಕೋತೀವಿ. ಅದು ಇವತ್ತು ಒಂದೇ ದಿವಸಕ್ಕೆ ಎಲ್ಲನೂ ಹೇಳೋಕ್ಕಾಗಲ್ಲ. ನಾವು ಟೈಮ್ಲಿ ಇನ್ನೊಂದು ಸ್ವಲ್ಪ ಅವಕಾಶ ಕೊಟ್ಟರೆ ನಾವು ಪಾರ್ಕಿಂಗು, ಯಾವ್ಯಾವ ಪಾರ್ಕಿಂಗ್ನ ವಿ ಐ ಪಿ ಪಾರ್ಕಿಂಗು, ಜನ್ರಲ್ಲಾಗಿ ಬರೋರಿಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ಬೋದು. ಬಟ್ ಅದನ್ನು ಅವತ್ತವತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ನಾವು ಏನೇನು ನಮಗೆ ಓವರಾಲ್ ಎದುರಾಗ್ಬೋದು ಅದಕ್ಕೆಲ್ಲ ಒಂದಷ್ಟು ಎಲ್ಲರೂ ಸೇರಿ ಕೂತ್ಕೊಂಡು ಎಲ್ಲ ಕಮಿಟಿಗಳು ಮಾಡಿದ್ವಿ. ಕಮಿಟಿಗಳೆಲ್ಲ ನಮಗೆ ಏನೇನು ಮ ಅವಶ್ಯಕತೆ ರಿಕ್ವೈರ್ಮೆಂಟು ಅನ್ನೋದನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ನಾವು ಎಲ್ಲವನ್ನು ಮಾಡ್ತಾ ಹೋಗ್ತೀವಿ. ನಾಳೆ ಇಪ್ಪತ್ತೆರಡನೇ ತಾರೀಕು ಒಂದು ಮೀಟಿಂಗು ಇಟ್ಕೊಂಡಿದ್ದೀವಿ, ಎಕ್ಸಿಕ್ಯೂಟಿವ್ ಕಮಿಟಿ ಇಟ್ಕೊಂಡಿದ್ದೀವಿ.
ಎಕ್ಸಿಕ್ಯೂಟಿವ್ ಕಮಿಟಿ
ಅವತ್ತು ಒಂದಷ್ಟು ಚರ್ಚೆ ಆಗುತ್ತೆ. ಅದಾದಮೇಲೆ ಕಾರ್ಯಕಾರಿ ಸಮಿತಿ, ಈ ಥರ ಕಂಟಿನ್ಯೂಸ್ ಆಗಿ ಪ್ರೋಸೆಸ್ ಇರುತ್ತೆ. ಬಟ್ ಎಲ್ರಿಗೂ ಬರೋರಿಗೆ ಪಾರ್ಕಿಂಗಿಗೆ, ಊಟಕ್ಕೆ ಮತ್ತು ಗೋಷ್ಠಿಗಳಿಗೆ ಮೇಜರ್ ಸ್ಟೇಜು ಪ್ರತಿಯೊಂದು ವಿಚಾರದಲ್ಲೂ ಯಶಸ್ವಿಯಾಗಿ ಮಾಡ್ತೀವಿ. ಸಾಯಂಕಾಲನೂ ಸೊ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಒಂದು ಒಳ್ಳೆಯ ಕಾರ್ಯಕ್ರಮನೂ ಒಂದಕ್ಕೆ ಮಾಡಿಸ್ಬೇಕು ಅಂತಿದ್ದೀವಿ.
ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದು
ಸೊ ಎಲ್ಲ ಯಶಸ್ವಿಯಾಗಿ ಮಾಡ್ತೀವಿ. ಸೊ ನಾವು ಒಂದು ಮೂರ್ನಾಲ್ಕು ಲಕ್ಷ ಓವರಾಲ್ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇ ದಿವಸ ನನ್ನ ಅನಿಸಿಕೆ ಒಂದು ಲಕ್ಷಕ್ಕೂ ಹೆಚ್ಚು ಜನ. ವಿರೋಧ ಮತ್ತು ಅಸಮಾಧಾನ ಎಲ್ಲಿರುತ್ತೆ ಅದು ಸಕ್ಸಸ್ ಆಗಲಿಕ್ಕೆ ಬೇಸಿಕ್ ಅಂತ ಅನ್ಕೋತೀನಿ ನಾನು. ಅವರೇನು ಎಕ್ಸ್ಪ್ರೆಸ್ ಮಾಡದೇ ಇದ್ರೆ ನಾವು ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಸಣ್ಣ ಪುಟ್ಟ ಏನಾದ್ರು ನೇರವಾಗಿ ನಮಗೆ ಹೇಳ್ತಾರೋ ಅಥವಾ ಮಾಧ್ಯಮದ ಮೂಲಕ ಹೇಳ್ತಾರೋ ಅಥವಾ ಇಲ್ಲ ಹೊರಗಡೆ ಹೇಳ್ತಾರೋ ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಮಾಡಲಿಕ್ಕೆ ಒಂದು ಬೇಸ್ ಅಂತ ಅನ್ಕೋತೀನಿ. ಹಾಗಾಗಿ ಅದನ್ನು ನಾನು ತಪ್ಪಾಗಿ ಭಾವಿಸಲ್ಲ. ಬಟ್ ನನಗೆ ಏನಿವತ್ತು ಇದು ಕನ್ನಡ ಹಬ್ಬ, ಇದು ಸರ್ಕಾರದ್ದು ಅಥವಾ ಪಕ್ಷದ್ದು ಅಥವಾ ಒಂದು ಯಾವುದೋ ಒಂದು ಸೀಮಿತವಾದಂಥ ಸಮಾರಂಭ ಅಲ್ಲ. ಇಡೀ ಏಳು ಕೋಟಿ ಎಂಟು ಕೋಟಿ ಕನ್ನಡಿಗರ ಒಂದು ಉತ್ಸವ, ಸಾಹಿತ್ಯ ಸಮ್ಮೇಳನ. ಇದೊಂದು ರೀತಿ ಪಕ್ಷಾತೀತವಾಗಿ ನಡೀತಕ್ಕಂಥದ್ದು ಇದು ಒಂದೇ. ಇದಕ್ಕೆ ಸಂಘಟನೆ, ಪಕ್ಷ ಅಥವಾ ಭೇದ ಭಾವ, ಕಮ್ಯುನಿಟಿ ಯಾವುದೂ ಇಲ್ಲ ಇದಕ್ಕೆ, ಇದೆಲ್ಲವೂ ಒಂದೇ. ಸೊ ಇಂಥ ಒಂದು ದೊಡ್ಡ ಅದ್ಭುತವಾದಂಥ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಬೇಕಾದ್ರೆ ಏನು ಸಲಹೆ ಬರ್ದಲೇ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸಲಹೆ ಯಾವುದೇ ರೂಪದಲ್ಲಿ ಬರ್ಬೋದು, ಟೀಕೆ ರೂಪದಲ್ಲಿ ಬರ್ಬೋದು, ಅಥವಾ ಅದು ನಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ನನಗೆ ಜಿಲ್ಲಾಧಿಕಾರಿಗಳಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಅಥವಾ ಇನ್ನಿತರೆ ಶಾಸಕರುಗಳಿಗೆ, ಮುಖಂಡರಿಗೆ, ಇನ್ವಾಲ್ವ್ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ಎಲ್ರಿಗೂ ಬರ್ಬೋದು. ಅದರಿಂದ ನಾವು ಅದನ್ನು ನಾವು ಯಾವುದನ್ನು ತಪ್ಪಾಗಿ ಅದನ್ನು ಗ್ರಹಿಸ್ತಕ್ಕಂಥದ್ದು ಬೇಡ. ನೀವು ಸಹ ಅದನ್ನು ದಯಮಾಡಿ ಆ ಥರ ನೀವು ಟ್ರೀಟ್ ಮಾಡಬೇಡಿ.
ಅಪಾರ್ಥ.
ಆ ಸಲಹೆಗಳನ್ನ ಕೇಳ್ತಾ ಇಲ್ಲ ಅನ್ನುವಂಥದ್ದೇ ಪ್ರಶ್ನೆ ಸರ್.
ಅಪಾರ್ಥ ಒಂದು ಆಯಿತು. ಈಗ ಮೊನ್ನೆ ಮೊದಲನೇ ಸಾಲಿ ನಾವು ಜಿಲ್ಲಾ ಪಂಚಾಯತಿಲಿ ಮೀಟಿಂಗ್ ಮಾಡಿದ್ದೀವಿ. ಅದಾದಮೇಲೆ ನಾಲ್ಕೈದು ಮೀಟಿಂಗ್ ಮಾಡಿದ್ದೀವಿ. ಮುಕ್ತವಾದಂಥ ಅವಕಾಶ ಇದೆ, ಮೇಲಲ್ಲಿ ಸಜೆಷನ್ ಮಾಡೋಕ್ಕೆ ಅವಕಾಶ ಇದೆ, ಪತ್ರದಲ್ಲಿ ಬರಿಬೋದು, ನಮ್ಮನ್ನು ಭೇಟಿ ಮಾಡ್ಬೋದು. ಜಿಲ್ಲಾಧಿಕಾರಿಗಳು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ, ಅವ್ರಿಗೆ ಎಲ್ಲವನ್ನೂ ಹೋಗಿ ರೈಟಿಂಗಲ್ಲಿ ಕೊಡ್ಬೋದು, ಬೈ ಪರ್ಸನಲ್ಲಿ ಭೇಟಿ ಕೊಡ್ಬೋದು. ಅದರಿಂದ ಎಲ್ಲ ಇದೆ. ಬಟ್ ನನಗೆ ಸರ್ಕಾರ, ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಇರ್ಬೋದು, ಇನ್ನಿತರೆ ಸಂಘಟನೆ ಇರ್ಬೋದು, ಎಲ್ಲರೂ ಸೇರ್ ಮಾಡ್ತೀವಿ, ಎಲ್ಲರ ಅಭಿಪ್ರಾಯನ ತಗೋತೀನಿ. ಬಟ್ ವೈಯಕ್ತಿಕವಾಗಿ ಅಲ್ಲಿ ಇಲ್ಲಿ ಚರ್ಚೆ ಮಾಡೋದನ್ನು ನನಗಿಂತ ಹಿರಿಯರಿದ್ದಾರೆ, ಸಾಹಿತಿಗಳು, ಬುದ್ಧಿವಂತರಿದ್ದಾರೆ. ಸೊ ಮತ್ತು ಕನ್ನಡದ ಬಗ್ಗೆ ಮತ್ತು ಸಾಹಿತ್ಯದ ಬಗ್ಗೆ ಅತ್ಯಂತ ನಮ್ಮ ರಾಜ್ಯವನ್ನು ಮೇಲೆತ್ಕೊಂಡು ಹೋದಂಥವ್ರು ಅವರೆಲ್ಲ, ಸಾಹಿತ್ಯ ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥವ್ರು ನಮ್ಮ ರಾಜ್ಯದಲ್ಲಿ. ಅವರ ನಾನು ತಪ್ಪಾಗಿ ಭಾವಿಸೋ ಪ್ರಶ್ನೆ ಇಲ್ಲ. ಅವ್ರು ಯಾವ ರೀತಿ ಹೇಳಿದ್ರು ಅವರವರಲ್ಲಿ ಏನಾದ್ರು ಸಣ್ಣ ಪುಟ್ಟ ವೈಯಕ್ತಿಕವಾಗಿದ್ದರೆ ಅದು ಅಷ್ಟಕ್ಕೆ ಅವರು ಚರ್ಚೆ ಮಾಡ್ಕೊಳ್ಳಿ. ನಾನು ಇದನ್ನು ಯಾವುದನ್ನು ತಗೊಳ್ಳಲ್ಲ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ಮಧು ಜಿ ಮಾದೇಗೌಡ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ಮೈಸೂರು ಸಕ್ಕರೆ ಕಂಪನಿ ನಿಯಮಿತದ ಅಧ್ಯಕ್ಷ ಸಿಡಿ ಗಂಗಾಧರ್, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಹೀಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.